ಆದಂತ ಭಕ್ತಿ ಗೀತೆಗಳ ಕಾರ್ಯಕ್ರಮ ಮಲ್ಲ ತಂಡದವರಿಂದ ಇನ್ನೇನು ಕೆಲವೇ ಕ್ಷಣದಲ್ಲಿ ಪ್ರಾರಂಭವಾಗಲಿದೆ ಭಕ್ತಾದಿಗಳು ಈ ಒಂದು ಕಾರ್ಯಕ್ರಮವನ್ನು ವೀಕ್ಷಿಸಿ ಭಗವಂತನ ಕೃಪೆಗೆ ಪಾತ್ರರಾಗಬೇಕಾಗಿ ತಮ್ಮಲ್ಲಿ ಮನವಿ ಹಾಗೆ ದಾಸೋಹ ಭವನ ಪ್ರತಿನಿತ್ಯವೂ ನಡೀತಾ ಇದೆ ಆ ಭಗವಂತನ ಪ್ರಸಾದಕ್ಕಾಗಿ ಅಕ್ಕಿ ದಾನ ಮಾಡುವಂತಹ ಸೇವೆ ಮಾಡುವಂತಹವರು ಈ ದೇವಸ್ಥಾನದ ಮುಂಭಾಗದಲ್ಲಿ ಅಕ್ಕಿ ಅಂಗಡಿ ಜನಿದೆ ಅಲ್ಲಿ ಅಕ್ಕಿಯನ್ನು ನಾವು ಕೊಡಿಸಬಹುದು ಒಂದು ಮೂಟೆ ಅಕ್ಕಿಗೆ ಒಂದು ಸಾವಿರ ರೂಪಾಯಿಗಳ ನಿಗದಿ ಮಾಡಿದ್ದಾರೆ ಕೊಡಿಸುವಂತಹ ದಾನಿಗಳು ಅಕ್ಕಿ ಅಂಗಡಿಯಲ್ಲಿ ಅಕ್ಕಿ ತೆಗೆದು ದಾಸೋಹಕ್ಕೆ ನೀಡಬೇಕಾಗಿ ತಮ್ಮಲ್ಲಿ ಮನವಿ

జయ Hey you